ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 3/1/2025 ಶುಕ್ರವಾರ ದಿನ ನಿಫ್ಟಿ, BANK NIFTY, ಸೆನ್ಸೆಕ್ಸ್ ಮತ್ತು ಕೆಲವು ಆಯ್ದ ಇಂಪಾರ್ಟೆಂಟ್ ಸ್ಟಾಕ್ಸ್ಗಳ ಬಗ್ಗೆ ಇಂಟ್ರಾಡೇ ಮತ್ತು ಸ್ವಿಂಗ್ ಆಧಾರದ ಮೇಲೆ ಡಿಸ್ಕಷನ್ ಮಾಡೋಣ. Okay, first of all ನಿಫ್ಟಿನಲ್ಲಿ ನಾವು ನೀವು ಡಿಸ್ಕಷನ್ ಏನು ಮಾಡಿದ್ವಿ ಆ್ಯಂಡ್ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ನಿಮಗೆ ಪೋಸ್ಟ್ ಮಾಡಿದ್ದೆ ಅನ್ನೋ ಡೇಟಾ ನಿಮ್ಗೆ ಗೊತ್ತಿರಲಿ. 23,850 ಬ್ರೇಕ್ ಆದರೆ ಮೇಲ್ಗಡೆ ಅಂತ ಡಿಸ್ಕಷನ್ ಮಾಡಿದ್ವಿ. ಆ್ಯಂಡ್ ಮಾರ್ಕೆಟ್ ನೋಡ್ಕೊಳ್ಳಿ, 23,967 ಹೋಪ್ ಸ್ಟಾಪ್ ಮಾಡ್ದ and continuously move towards 24,200 level. Okay, ಸಖತ್ತಾಗಿ ಹೋಗಿದೆ ನಿಫ್ಟಿ ಇವತ್ತು. ಓಕೆ, ಆ್ಯಂಡ್ ಒನ್ ಮೋರ್ ಥಿಂಗ್ಸ್ಗಳನ್ನ ಏನೇನು ನಾವು ಡಿಸ್ಕಷನ್ ಮಾಡಿದ್ವಿ ಅನ್ನೋ ಸ್ವಲ್ಪ ಬರೋಣ. ಓಕೆ, ಬಜಾಜ್ ಫೈನಾನ್ಸ್ ಏನೇ ಡಿಸ್ಕಷನ್ ಮಾಡಿದ್ವಿ, ಯಾವ ಗತಿ ಇದು ಸೇರ್ಕೊಂಡಿದೆ ನೋಡ್ಕೋಬಹುದು. ಸೊ ಕಂಟಿನ್ಯೂಸ್ಲಿ ಫ್ರಮ್ 7,000 ಮೇಲೆಗಡೆ 7,300 ವರೆಗೂ ರೀಚ್ ಆಗಿದೆ. ಸಖತ್ತಾಗಿ ಮೊಮೆಂಟಮ್ ಆಗಿದೆ, ರೈಟ್? ಓಕೆ, ಮಾರುತಿ ಡಿಸ್ಕಷನ್ ಮಾಡಿದ್ವಿ ಆ್ಯಂಡ್ ಟೆಲಿಗ್ರಾಮ್ ಅಲ್ಲಿ ಕೂಡ ಪೋಸ್ಟ್ ಮಾಡಿದ್ದೆ. ಸೊ 11,270 ಹತ್ತಿರ ಇದ್ದಾಗ ಮಾರ್ಕೆಟ್ ಹೋಗಿದ್ದು ಎಷ್ಟಿಗೆ ನೋಡ್ಕೋತೀರಿ. Sorry, 11,280, it is a count up to 11,840 level. So it's not a small 600 points. Okay, M&M discussion ಮಾಡಿದ್ವಿ, ಕಂಟಿನ್ಯೂಷನ್ ಎಕ್ಸ್ಟೆನ್ಷನ್ ಆಗಿದೆ ನೋಡ್ಕೊಳ್ಳಿ, ಎಲ್ಲಿವರೆಗೂ ಹೋಗಿದೆ. ಸೊ ನಿನ್ನೆನೆ ಇನ್ ಕೇಸ್ ಹೋಲ್ಡ್ ಮಾಡೋದವರು, ಸ್ವಿಂಗ್ ಮಾಡೋದವರು ಸಖತ್ತಾಗಿ ದುಡ್ಡು ಮಾಡಿದ್ದೀರ ಅಂದ್ಕೋತೀನಿ. ಎನಿವೆ, TCS ಕೂಡ ಡಿಸ್ಕಷನ್ ಮಾಡಿದ್ವಿ and it's moving ನಾವು. Even I am holding the here and let's see ನಾಳೆ ಎಲ್ಲಿವರೆಗೂ ಹೋಗ್ತದೆ ಅಂತೇಳಿ. ಓಕೆ, ಕಮ್ ಬ್ಯಾಕ್ here. ನಾಳೆ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರ ಅನ್ನೋದು ಶುರು ಮಾಡೋಣ. Okay, let's start the Nifty. Drawings ಎಲ್ಲ ತೆಗೆದಾಕ್ರಿ. ಎಸ್, ಓಕೆ, ಒಂದಂತೂ ಕನ್ಫರ್ಮೇಶನ್ ಆಗಿದೆ, ಮಾರ್ಕೆಟ್ ಟರ್ನ್ ಟು ಪಾಸಿಟಿವ್. ನಿನ್ನೆ ಯೂಟ್ಯೂಬ್ ತಮ್ಮನೇಲಿ ಹಾಕಿದ್ದಕ್ಕೆ ಒಂದು ಕಿಮ್ಮತ್ತಂತೂ ಬಂದಿದೆ. Okay, so let us put a horizontal line. Okay, ಈಗ ಮಾರ್ಕೆಟ್ ಬ್ರೇಕ್ಔಟ್ ಆಗಿದೆ. ಯಾವ ಲೆವೆಲ್ ಅಪ್ಪ? 24,080 ಲೆವೆಲ್. ಓಕೆ, ಸೊ ಇದನ್ನ ಬ್ರೇಕ್ಔಟ್ ಅಂದ್ರೆ it's just work like a support for the next day. Okay, ಈಗ ಬಾಟಮ್ ಅಲ್ಲಿ ಮೇಜರ್ ಸಪೋರ್ಟ್ ಇದ್ದಿದ್ದು 23,560 ಅಂಡ್ ಇದನ್ನ ಬರುವುದಿಲ್ಲ ಅನ್ನೋ ಡೇಟಾ ನಮಗೆ ಹೇಳ್ಕೊಡ್ತಾ ಇದೆ ಈಗ ನಿಫ್ಟಿ. ಓಕೆ, ಸೊ ಇದನ್ನ ಸ್ವಿಚ್ ಮಾಡೋಣ around 1 hour. Okay, 1 hour switch ಮಾಡಿ ಮೇಜರ್ ಲೆವೆಲ್ ಆಫ್ ರಿಜೆಕ್ಷನ್ಗೆ ಮಾರ್ಕೆಟ್ ನಿಂತ್ಕೊಂಡಿರೋದನ್ನ ಗಮನ ಹರಿಸಬೇಕು ಆಗಿದೆ. ಯಾಕೆ ನೋಡ್ಕೊಳ್ಳಿ sir, this is a level very very important, 24,170 level. Okay, ಈ ಲೆವೆಲ್ನಲ್ಲಿ ಮಾರ್ಕೆಟ್ ಟೈಮ್ ಪಾಸ್ ಮಾಡಿತ್ತು, ಬ್ರೇಕ್ ಡೌನ್ ಮಾಡಿದ್ದ, ಬ್ರೇಕ್ಔಟ್ ಆಗಿತ್ತು ಅಂಡ್ ಹೋಲ್ಡ್ ಮಾಡಿತ್ತು ಅಂಡ್ ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡಿತ್ತು. ಇಲ್ಲಿ ಇಷ್ಟು ಗ್ಯಾಪ್ ಕ್ರಿಯೇಟ್ ಆಗಿದೆ. ಇವತ್ತು ಏನಾಗಿದೆ, ಗ್ಯಾಪ್ ಫಿಲ್ ಮುಗಿದಿದೆ. Okay, what happening here? Market in case ಏನಾದ್ರು 24,170 ಮೇಲೆಗಡೆ ಸಸ್ಟೈನ್ ಆಗ್ತಾ ಇದೆ ನಾಳೆ, ಇನ್ ಕೇಸ್ ಇವನ್ ಫ್ಲಾಟ್ ಆಗಿ ಓಪನ್ ಆಗಲಿ ಅಥವಾ ಗ್ಯಾಪ್ ಅಪ್ ಓಪನ್ ಆಗಲಿ, then you have a nice target till 24,700 to 800 level in a coming days here. As a swing ಆಗಿ ಥಿಂಕ್ ಮಾಡಿದ್ರು ಅಡ್ಡಿ ಇಲ್ಲ. ಸೊ ಮೀನ್ ವೈಲ್ ನಾಳೆಗೆ ಒಂದು ರಿಜೆಕ್ಷನ್ ಅಥವಾ ಟಾರ್ಗೆಟ್ ಲೆವೆಲ್ ಅಂತ ಸೆಟ್ ಮಾಡೋಣ. That is around 24,300 level. Okay, target ಆಗುತ್ತೆ. ಅದನ್ನು ದಾಟ್ತಾ ಇದ್ರೆ we are trying for 24,500 to 24,800 level here. Okay, value zones ನೋಡ್ಕೊಂಡಿದ್ರಿ. And in case market gap up open ಆಗಿದೆ, ಲೈಕ್ 24,300 ಈ ತರ ಈ ರೀತಿ ಓಪನ್ ಆಗಿದೆ.
So one of the easy point ಏನಪ್ಪಾ ಅಂದ್ರೆ, ಮಾರ್ಕೆಟ್ ಅರ್ಲಿಯರ್ ಇದು ರಿಜೆಕ್ಷನ್ ಅಂತ ಫೇಸ್ ಮಾಡ್ತಿತ್ತಲ್ಲ, ಇದನ್ನ ಲೋ ಬ್ರೇಕ್ ಮಾಡಿದ್ಮೇಲೆ ಇಲ್ಲಿ ಬಂದು ಸಪೋರ್ಟ್ ತಗೊಂಡು ವಾಪಸ್ ಮೇಲೆಗಡೆ ಹೋಗ್ಬೋದು ಒಂದು. ಇಲ್ಲ ಮಾರ್ಕೆಟ್ ಒಂದು ಪ್ರಾಫಿಟ್ ಬುಕಿಂಗ್ ತರ ಬಂದು ಇಲ್ಲಿವರೆಗೂ ಬರ್ಬೋದು 24,000 level. Okay, so ಇಲ್ಲ ಮಾರ್ಕೆಟ್ ಫ್ಲಾಟ್ ಆಗಿ ಓಪನ್ ಆಗಿದೆ, ಗ್ಯಾಪ್ ಅಪ್ ಇಲ್ಲ ಸರ್. 24,070 ಹತ್ರ ಹತ್ರ ಓಪನ್ ಆಗಿದೆ. Okay, one of the major level rejection ಆಗಿತ್ತು ಅಂಡ್ ಮಾರ್ಕೆಟ್ ಅದನ್ನ ಹೋಲ್ಡ್ ಮಾಡಿದೆ ಅಥವಾ ಬ್ರೇಕ್ಔಟ್ ಮಾಡಿದೆ ಅಂದ್ರೆ this work like a support you can take for a buying side in case market 24,070 ಹತ್ರ ಹತ್ರ ಸಿಗುತ್ತೆ ಅಂದ್ರೆ. ಓಕೆ, ಓನ್ಲಿ ಮಾರ್ಕೆಟ್ 24,070ನ ಏನಾದ್ರು ಫೇಲ್ ಮಾಡಿದ್ರೆ then you can expect market to come till 23,900 level. So this is a possibility. Okay, in case wider exception ಒಳಗಡೆ ಈ ರೀತಿ ಆಗಬಹುದು. Okay, so in case market gap down ಕೊಟ್ಟಿದೆ, ಲಾಜಿಕಲಿ ಥಿಂಕ್ ಮಾಡ, ಲುಕ್ ಅಟ್ ಅರೌಂಡ್ ಈ ಲೆವೆಲ್ಗೆ ಕೊಟ್ಟಿದೆ ಗ್ಯಾಪ್ ಡೌನ್, ಲೈಕ್ 23,950ನೋ 24,000 ಕೊಟ್ಟಿದೆ. Whether you can go for the selling side? No sir, because market ಇಷ್ಟು ರೀತಿ ಬೈ ಮಾಡಿದಾನಪ್ಪ ಅಂದ್ರೆ ವಿತ್ ರೆಸ್ಪೆಕ್ಟ್ ಮಾರ್ಕೆಟ್ ಮತ್ತೆ ಪಾಸಿಟಿವ್ ಹೋಗ್ಲಿಕ್ಕೇನೆ ಪ್ರಯತ್ನ ಪಡುತ್ತೆ. So in that point you have to take a buy bullish position with higher low structure ಸಿಕ್ಕರೆ, ರೈಟ್? ಓಕೆ, ಸೊ ಇದನ್ನ ಆಯ್ತು, ಗ್ಯಾಪ್ ಡೌನ್ ಆಯ್ತು, ಗ್ಯಾಪ್ ಅಪ್ ಆಯ್ತು. Okay, and even market flat ಅಂದ್ರೆ 24,150ಯಿಂದ 24,100 ಒಳಗಡೆ ಇದ್ರೆ ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಳ್ತೀರಿ, then only you can trade comfortably here. Gap up ಆಯ್ತು, ಗ್ಯಾಪ್ ಡೌನ್ ಆಯ್ತು, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಓಕೆ, ಇವತ್ತು ಎಕ್ಸ್ಪೈರಿ ಆಗಿದೆ, ಓಪನ್ ಇಂಟ್ರೆಸ್ಟ್ ನೋಡಿ ಉಪಯೋಗ ಇಲ್ಲ. ಬಟ್ ಪ್ರೊವೈಡೆಡ್ ಇದ್ರೊಳಗಡೆ ಇನ್ ಕೇಸ್ ಮೇಜರ್ ಚೇಂಜಸ್ ಇದ್ರೆ ನಾನೇನ್ ಮಾಡ್ತೀನಿ, ನಿಮಗೆ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಅಪ್ಡೇಟ್ ಮಾಡ್ತೀನಿ. ಸದ್ಯದ ಮಟ್ಟಿಗೆ ವ್ಯಾಲ್ಯೂ ಏರಿಯಾನ ನೆನ್ಪಿಟ್ಕೊಳ್ಳಿ, 24,350, 24,170, 24,070. ಕೆಳಗಡೆ ಬಂದ್ರೆ 23,900 ಲೆವೆಲ್ ಅಂಡ್ ಅದಕ್ಕಿಂತ ಕೆಳಗಡೆ ಬಾಟಮ್ ಅಲ್ಲಿ ಅಂದ್ರೆ 23,500. ಈ ಲೆವೆಲ್ಗಳು ಯಾಕೆ ಇಂಪಾರ್ಟೆಂಟ್ ಅಪ್ಪ ಅಂದ್ರೆ ಮೇಲ್ಗಡೆ ಹೋಗುತ್ತೆ ಅಂದ್ರೆ ಪುಟ್ ಸೆಲ್ ಮಾಡಿ. Okay, that's how you can trade in this one Nifty. Okay, ನಾಳೆ ಹೆಂಗಿದ್ರು ಸೆನ್ಸೆಕ್ಸ್ ಎಕ್ಸ್ಪೈರ್ ಇದೆ, ವೆರಿ ವೆರಿ ಇಂಪಾರ್ಟೆಂಟ್ ಇದೆ. ಏನಿಲ್ಲ, ಸಿಂಪ್ಲಿ ನಾ ಏನ್ ಮಾಡ್ತೀನಿ, ರೆಸಿಸ್ಟೆನ್ಸ್ ಲೈನ್ಗಳನ್ನ ಅಪ್ಡೇಟ್ ಮಾಡ್ಕೊಂಡ್ಬಿಡ್ತೀನಿ. ಸೊ ವಾಚ್ ಔಟ್ here, ಇದು ಮೊದಲನೇ ಲೆವೆಲ್ಗಳನ್ನ ಮತ್ತು ಇದನ್ನ ಅಪ್ಡೇಟ್ ಮಾಡ್ಕೋತೀನಿ, that is 80,500 level. Okay, market ನಿಂತಿರೋ ಜಾಗ ಬಹಳ ಕ್ಲಾಸಿಕಲ್ ಆಗಿದೆ, ನೋಡ್ಕೊಳ್ಳಿ. ಎಕ್ಸಾಂಪಲ್, ಮಾರ್ಕೆಟ್ ಓಪನಿಂಗ್ 79,500 ಹತ್ರ ಓಪನ್ ಆಗಿದೆ. ಹಾರ್ಡ್ಲಿ ಒಂದು 400 points market gap down open ಆಗಿದೆ ಅಂತ ತಿಳ್ಕೋಣ. ಸೊ ಸಿಚುವೇಶನ್ ಒಳಗಡೆ market is still in the up trend. So in case market ಕೆಳಗಡೆ ಹೋಗ್ತಂದ್ರೆ, ಕ್ರಾಪಿ ಡೌನ್ ಸೈಡ್ ಆಗ್ತಂದ್ರೆ ಸ್ಲೋ ಬೀಳುವ ಸಾಧ್ಯತೆ ಇದೆ. So in the small small blocks. Okay, ಅದಕ್ಕೆ ಏನ್ ಮಾಡ್ತೀರಿ ನೀವು ಇಲ್ಲಿ ಸೆಲ್ಲಿಂಗ್ ನ ಪ್ರಿಪೇರ್ ಮಾಡ್ತೀರಿ, that is option selling ನಾನು ಮಾತಾಡೋದು. ಇನ್ ಕೇಸ್ ಮಾರ್ಕೆಟ್ ಸ್ಲೋಲಿ ಕೆಳಗಡೆ ಬರುತ್ತೆ, ಇಲ್ಲ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಕೊಟ್ಟಿದೆ, 80,200 ಮೇಲೆಗಡೆ ನಿಂತ್ಕೊಂಡಿದೆ ನಿಜ ಆಗಿದೆ, ಹೈಯರ್ ಲೋ ಆಗ್ತಾ ಇದ್ರೆ you can try for 80,500 as a round number psychology for the market closure. Otherwise ನೀವು ಇಲ್ಲಿ ಪುಟ್ ರೈಟಿಂಗ್ ಮಾಡಿ ಕೂಡ ಕುತ್ಕೋಬಹುದು easily. Okay, in case 80,500 ಕೂಡ ಮಾರ್ಕೆಟ್ ಹೋಲ್ಡ್ ಮಾಡಿದ್ದೆ ನಿಜ ಆದ್ರೆ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಕಣ್ಣಿಗೆ ಕಾಣ್ತಾ ಇದೆ 81,200 ಲೆವೆಲ್ಗಳು, ರೈಟ್? ಈ ರೀತಿ ನೀವು ಮಲ್ಟಿಪಲ್ ಲೆವೆಲ್ಗಳನ್ನ ಟಾರ್ಗೆಟ್ ಮಾಡ್ಕೋಬಹುದು easily here. Even market gap up ಕೊಟ್ಟಿದೆ, 80,000ಗೆ 500ಗೆ ಓಪನ್ ಆಗಿದೆ, then Okay, what you do? Yes, market whether it will hold or not. Okay, hold ಮಾಡಿದೆ ಆದರೆ ಜಸ್ಟ್ ಲೈಕ್ ಫಿನ್ ನಿಫ್ಟಿ ಮೊನ್ನೆ ಆದಂಗೆ ಪೂರ್ತಿ ಇದೇ ದಿನ ಇಲ್ಲೇ ಟೈಮ್ ಪಾಸ್ ಆಗ್ಬೋದು, expiry ಕೂಡ ಇಲ್ಲೇ ಆಗ್ಬೋದು ಒಂದು. ಓಕೆ, ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಆಂಗಲ್ ಅಂತ ಥಿಂಕ್ ಮಾಡಿದ್ರೆ ಮಾರ್ಕೆಟ್ ನಲ್ಲಿ 79,500 is one of the round number psychology ಅಥವಾ 80,000 is one of the round number psychology. ಇಲ್ಲಿ expiry ಆಗ್ಬೋದು, why not? Because classical rejection level ಇದೆ. ಅಂಡ್ ಮಾರ್ಕೆಟ್ ನಿಮಗೆ ಇವನ್ ಇಲ್ಲಿ ಓಪನ್ ಆದ ತಕ್ಷಣ ಓಕೆ ಎಂ ಪ್ಯಾಟರ್ನ್ ಕೂಡ ಇಲ್ಲಿ ಕ್ರಿಯೇಟ್ ಕೂಡ ಮಾಡ್ಬೋದು. Be careful, even same in the Nifty here. Okay, ಇಲ್ಲಿ ಗ್ಯಾಪ್ ಅಪ್ ಆಗಲಿ, ಗ್ಯಾಪ್ ಡೌನ್ ಆಗಲಿ, ಫ್ಲಾಟ್ ಆಗಲಿ, ಸೊ ಎಲ್ಲ ಆಂಗಲ್ ಡಿಸ್ಕಷನ್ ಮಾಡಿದ್ರೆ ಎಸ್ ಟುಮಾರೋ ಮಾರ್ಕೆಟ್ ನಿಮಗೆ ಝೋನ್ ಒಳಗಡೆ ಎಕ್ಸಾಂಪಲ್ 79,500 ಇಂದ 80,000 ಒಳಗಡೆ ಇದ್ರೆ probably you can go for strangle trades. They are much easy to take a trade here. Okay, option chain ನೋಡ್ಕೊಂಡ್ರೆ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಹೆವಿ ಆಗಿದೆ. ಸೊ ರೈಟ್ ನಾವು ಸದ್ಯದ ಮಟ್ಟಿಗೆ 79,800ಗೆ 3 ಲಕ್ಷ ಚಿಲ್ಲರೆ, ಅದನ್ನ ಬಿಟ್ಟು 79,500ಗೆ 4 ಲಕ್ಷ ಚಿಲ್ಲರೆ. ಓಕೆ, 4 ಲಕ್ಷ ಅಂತ ತಿಳ್ಕೋಣ. ಓಕೆ, ಸೊ 79,500 ಅಂತ bottom is a major support. Okay, upper side ನಲ್ಲಿ 80,000 is writing highest call writers, that is 6,47,000. Okay, ಇದನ್ನ ಈಸಿಲಿ ಮಾರ್ಕೆಟ್ ಅಂತೂ ಬಿಟ್ಕೊಡೋದಿಲ್ಲ ಅಂತ ಅನ್ಸುತ್ತೆ because of major open interest. Okay, ಇದನ್ನ ಬಿಟ್ಕೊಟ್ರೆ ನೆಕ್ಸ್ಟ್ ಟಾರ್ಗೆಟ್ ಕಾಣೋದು 80,500. ಅದು ನಮಗೆ ಟೆಕ್ನಿಕಲ್ ಲೆವೆಲ್ ಅಲ್ಲಿ ಡಿಸ್ಕಷನ್ ಮಾಡಿದ್ರೆ ಗೊತ್ತಾಗಿದೆ. Though market you can expect a market to close expiry at 80,000 only, even because of round number psychology. Okay, so bottom ಅಲ್ಲಿ 79,800 ನ ಬಿಟ್ಕೊಟ್ರೆ ಮಾರ್ಕೆಟ್ 79,500. ಸೊ ಈ ರೀತಿ ಓಪನ್ ಇಂಟ್ರೆಸ್ಟ್ ಕೂಡ ಓದಿ ನೀವು ಅರ್ಥ ಮಾಡ್ಕೊಳ್ತೀರಿ ಸೆನ್ಸೆಕ್ಸ್ ನಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ ಅಂತೇಳಿ. Come back to the bank ನಾವು, because major chunk of support is coming from the bank only for the Nifty. Okay, so ಇವತ್ತು ಮೇಜರ್ ಸಪೋರ್ಟ್ ಕೊಟ್ಟಿದ್ದು IT sectors, and let us see ಅದನ್ನ ಕ್ಲಾಸಿಕಲ್ ಡಿಸ್ಕಷನ್ ಮಾಡೋಣ with the IT stocks. Okay, major rejection level that is around 51,700 level. Okay, upper side ನಲ್ಲಿ. ಸೊ ಇದನ್ನ ವಾಪಸ್ 30 ಮಿನಿಟ್ಸ್ ಬರ್ನಿ. 30 ಮಿನಿಟ್ಸ್ ಬಂದ್ಮೇಲೆ ಏನ್ ಗೊತ್ತಾಗುತ್ತೆ ನೋಡ್ಕೊಳ್ಳಿ. ಈಸಿ ಕರೆಕ್ಟಾಗಿ ಡ್ರಾ ಮಾಡಿದೀವ, right? Okay, more common lines, this is more common line. ಇದೇನಪ್ಪ ಅಂದ್ರೆ ಫೇಕು. ಓಕೆ, ನಾಳೆ ಇದ್ರ ಬಗ್ಗೆ ತಲೆ ಕೆಡಿಸ್ಲಿಕ್ಕೆ ಹೋಗ್ಬೇಡಿ. ಸರ್ ಮಾರ್ಕೆಟ್ 51,700 ಏನಾದ್ರು ಬ್ರೇಕ್ಔಟ್ ಆದ್ರೆ, ಹೈಯರ್ ಲೋ ಆದ್ರೆ it's a completely move high side, that 52,200 to 52,500 ವರೆಗೂ ಥಿಂಕ್ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ. ಇನ್ನು ವೇರ್ ಆಸ್ ಮಾರ್ಕೆಟ್ ನಿಮಗೆ ಓಪನಿಂಗ್ ಅರೌಂಡ್ 51,400 ಹತ್ರ ಓಪನ್ ಆಗಿದೆ, 200 ಪಾಯಿಂಟ್ಸ್ ಡೌನ್ ಸೈಡ್. ಓಕೆ, ಒಂದು ಇದು ಹೆಂಗಿರು ಮೇಲ್ಗಡೆ ಹೋಗಿದೆ, ಸ್ವಲ್ಪ ಕೆಳಗೆ ಡಿಪ್ ಆದಂಗೆ ಆಗುತ್ತೆ. ವಾಪಸ್ ಇಲ್ಲಿ ಹೋದಾಗ ಇನ್ ಕೇಸ್ ಏನಾದ್ರು ರಿಜೆಕ್ಷನ್ ಸಿಗ್ತಾ ಇದೆ, ಯಾವ್ದೋ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದ್ರೆ this will work like a M pattern, go for selling side with a small SL here. So ಇದನ್ನ ಫ್ಯೂಚರ್ ನಲ್ಲಿ ಸೆಲ್ ಮಾಡ್ತೀರಿ ಅಥವಾ ಆಪ್ಷನ್ ನಲ್ಲಿ ಪುಟ್ ಬೈ ಮಾಡ್ತೀರಿ ಅಥವಾ ಕಾಲ್ ಸೆಲ್ಲಿಂಗ್ ಮಾಡೋದು ನಿಮ್ ಇಷ್ಟ. ಓಕೆ, ನಿಮ್ ವಿಚಾರ. Okay, fine.
But whereas market huge gap up open ಮಾಡಿದೆ, 52,000 ಹತ್ರ ಹತ್ರ ಓಪನ್ ಆಗಿದೆ. ಓಕೆ, ಈ ರೀತಿ ಓಪನ್ ಆಗಿದೆ. ಅರ್ಲಿಯರ್ ರಿಜೆಕ್ಷನ್ ಇಲ್ಲೇ ಇಲ್ಲೇ ಇದೆ. ಸೊ ಪ್ರೊವೈಡೆಡ್ ಮಾರ್ಕೆಟ್ ಈ ಲೆವೆಲ್ನ 51,700 ಹೋಲ್ಡ್ ಮಾಡಿದೆ ಆದರೆ again we can go high here because of earlier rejection work like a support ನಾವು, ರೈಟ್? ಓಕೆ, ಈಸಿ ಇದೆ, right? Okay, in case gap down ಕೂಡ ಆದರೂ ಅವಾಗ ಎಕ್ಸ್ಪೆಕ್ಟೇಷನ್ ಇದೆ ಮಾರ್ಕೆಟ್ ಸೈಡ್ ವೇಸ್ ಅಂತ ಎಕ್ಸ್ಪೆಕ್ಟೇಷನ್ ಮಾಡ್ಕೊಳ್ರಿ, because buyers ಇದನ್ನ ಕಟ್ಟಿದ್ದಾರೆ. ಓಕೆ, ಬ್ಯಾಂಕ್ ನಿಫ್ಟಿನ ಕಟ್ಟಿದ್ದಾರೆ. ಸೊ ಇನ್ ಕೇಸ್ ಅದನ್ನ ಕೆಡವುವುದು ಇಷ್ಟು ಈಸಿ ಇರೋದಿಲ್ಲ, ಬಹಳ ಕಷ್ಟ ಕೂಡ ಆಗುತ್ತೆ. So be careful in the Bank Nifty to take a trade in either side. But easy ಇರೋದು 51,700 ಮೇಲೆ ಕಡೆ ಈಸಿ ಇದೆ. ಓಕೆ, ಕ್ವಾಂಟಿಟಿ ಸೈಜ್ ಕೂಡ ಜಾಸ್ತಿ ಮಾಡ್ತೀರಿ. ಇನ್ ಮೀನ್ ವೈಲ್ ನಡುವೆ ಕೆಲವೊಂದು ಲೆವೆಲ್ಗಳನ್ನ ನೀವು ಜಸ್ಟ್ ಮಾರ್ಕ್ ಮಾಡಿಟ್ಕೊಳ್ರಿ, ಇಂದ ನಾಳೆ ನಿಮ್ಗೆ ಏನಾದರೂ ಹೆಲ್ಪ್ಫುಲ್ ಆಗ್ಬೋದು. That is this level. Okay, ಇದನ್ನ ಫಿಬೋ ಲೆವೆಲ್ ಕೂಡ ಹಾಕಿ ಚೆಕ್ ಮಾಡ್ಕೊಳ್ರಿ. This is a very very important level. ಅಲ್ಲಿ ನಮಗೆ ಇವನ್ ಫಿಬೋ ಲೆವೆಲ್ ಕೂಡ ಇದೆ ಅಂಡ್ ಸಪೋರ್ಟ್ ಕೂಡ ಇದೆ. That is around 51,100 level ಹತ್ರ ಹತ್ರ. ಓಕೆ, ಸೊ ಬ್ಯಾಂಕ್ ನಿಫ್ಟಿಲಿ ಕೂಡ ಡಿಸ್ಕಷನ್ ಮಾಡಿದ್ವಿ. ಆಪ್ಷನ್ ಚೇನ್ ನೋಡಿದ್ರೆ we have a major chunk of support at 51,500 level. Okay, and ಅದನ್ನ ಬಿಟ್ರೆ outside of the call is 52,000 ಅಲ್ಲಿ ಒಂದು 12,88,000 ಜನ ಇದ್ದಾರೆ. ಸೊ ನಮ್ಗೆ ಕಾಣ್ತಾ ಇರೋದು 51,700 ಮೇಲೆಗಡೆ ಹೋದ್ರೆ 52,000 is ultimate target here. So ಇದಾದ ಮೇಲೆ market in case 52,000 survive ಆದ್ರೆ 52,500 ವರೆಗೂ ಹೋಗಬಹುದು. So you can consider for the option buying in case market 51,700 ಮೇಲೆಗಡೆ ಹೋದ್ರೆ. ಸೊ ಬಾಟಮ್ ಅಲ್ಲಿ ಅದೇ same type. Okay, in case market ಏನಾದರೂ 51,500 ಮೇಲೆ ಕೆಳಗಡೆ ಏನಾದರೂ ಟ್ರೇಡ್ ಆಗ್ತಾ ಇದ್ರೆ maximum you expect market to go till 51,100. ಅಲ್ಲಿ ನಮಗೆ ಫಿಬೋ ಸಪೋರ್ಟ್ ಕೂಡ ಇದೆ ಅಂಡ್ ಟೆಕ್ನಿಕಲ್ ಸಪೋರ್ಟ್ ಇದೆ. And it is even same time 51,000 ಅಲ್ಲಿ ನಿಮಗೆ ಓಪನ್ ಕೂಡ ಹೆವಿಲಿ ಬಿಲ್ಟಪ್ ಅಂತೂ ಕಾಣ್ತಾ ಇದೆ. ಓಕೆ, ಸೊ ಇಷ್ಟೆಲ್ಲ ಸ್ಟಡಿ ಮಾಡಿದ್ರಿ. ನಾಳೆ ಇರುವ ಇಂಪಾರ್ಟೆಂಟ್ ಸ್ಟಾಕ್ಸ್ಗಳು ಯಾವ್ಯಾವ ಅಂತ ಡಿಸ್ಕಷನ್ ಮಾಡ್ಬಿಡೋಣ, ಕ್ಲಿಯರ್ಲಿ ಅರ್ಥ ಮಾಡ್ಕೊಳ್ಳಿಕ್ಕೆ. Come here. So indices ನೋಡ್ಕೊಳ್ಳಿ. ಆಸ್ ಆಫ್ ನಾವು ಬಜಾಜ್ ಫೈನಾನ್ಸ್ ನಾವು ನಿನ್ನೆ ಡಿಸ್ಕಷನ್ ಮಾಡ್ದಂಗೆ ಚೆನ್ನಾಗಿ ಹೋಗಿದೆ. Why can't you expect the same thing tomorrow? Yes, okay, ನಾಳೆ ಕೂಡ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. ಎರಡು ರಿಜೆಕ್ಷನ್ ಮಾರ್ಕೆಟ್ ಬ್ರೇಕ್ಔಟ್ ಆಗಿದೆ, ದೋ ಇದನ್ನ ಮೇಜರ್ ಲೆವೆಲ್ ನಿಂತ್ಕೊಂಡಿದೆ, ಅಲ್ಲಿ ರಿಜೆಕ್ಷನ್ ಇದೆ, ಡ್ರಾ ಮಾಡಿ ಇಟ್ಕೋತೀನಿ. That is 7,400. Okay, 7,400 ಮೇಲೆ ನಿಂತ್ಕೊಳ್ತಾ ಇದ್ರೆ it's going to go till 7,800. So ಸುಮ್ಮನೆ ಬ್ಲೈಂಡ್ಲಿ ತಗೊಳ್ಳೋದಿಲ್ಲ, ಹೈಯರ್ ಲೋ ಆದ್ರೆ ತಗೊಳ್ಳಿ, ಏನ್ ಪ್ರಾಬ್ಲಮ್ ಇಲ್ಲ. The target about 7,800. Okay, Bharti Airtel is looking like a classical return from the bottom here. Okay, 1580 ಕೆಳಗಡೆ ಹೋಗ್ಲಿಲ್ಲ ಮಾರ್ಕೆಟ್, ಇಲ್ಲಿ ಡಬ್ಲ್ಯೂ ಪ್ಯಾಟರ್ನ್ಸ್ ಕ್ರಿಯೇಟ್ ಮಾಡ್ಕೋತಿದ್ದಾನೆ. ನಾಳೆ ಇನ್ ಕೇಸ್ 1610 1612 ಮೇಲೆ ಕಂಟಿನ್ಯೂ ಹೋಲ್ಡ್ ಮಾಡ್ತಾ ಇದ್ರೆ we can expect a market go 1680 level target ಇದೆ. ಸ್ವಿಂಗ್ ಆಗಿ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು. HCL Tech is one of the best structure ಇದೆ. ಓಕೆ, ನೋಡ್ಕೋಬಹುದು. This is a level where we expect to break out for the all time high. Okay, example ನೋಡ್ಕೊಂಡ್ರೆ ಮಾರ್ಕೆಟ್ ಇನ್ ಕೇಸ್ ಏನಾದರೂ 80 level ಅನ್ಕೋತೀನಿ. 1980 ಲೆವೆಲ್ನ ಬ್ರೇಕ್ಔಟ್ ಆದ್ರೆ you expect candle range theory ಪ್ರಕಾರ ಇಷ್ಟೇ ಮಿನಿಮಮ್ ಎಕ್ಸ್ಪೆಕ್ಟೇಷನ್ ಮಾಡಿದ್ರು ಕೂಡ I expect market to go till 2080 ವರೆಗೂ ಹೋಗುವ ಚಾನ್ಸ್ ಇದೆ. That is around 100 points is swing. ಇದನ್ನ ಟಾರ್ಗೆಟ್ ಮಾಡ್ಬೋದು. ಮಾರುತಿ ಒಳಗಡೆ ಅಂತೂ ಡಿಸ್ಕಷನ್ ಮಾಡಿದ್ದು, ಇವತ್ತೇ ಪ್ರಾಫಿಟ್ ಬುಕ್ ಮಾಡಿರ್ಬೋದು ಕೆಲವೊಂದು ಜನ. ಸೊ ಪ್ರೊವೈಡೆಡ್ ಮಾರ್ಕೆಟ್ ನಾಳೆ ಇಲ್ಲಿವ ರಿಜೆಕ್ಷನ್ ಎಲ್ಲಿದೆಪ್ಪ ಅಂದ್ರೆ 12,057 ಇದೆ. ಈ ಜಾಗದಲ್ಲಿ ಏನಾದರೂ ರಿಜೆಕ್ಷನ್ ಆಗ್ಬೋದು ಅಂತ ನೋಡ್ಕೊಳ್ಳಿ, because be ready with this one. ಇದನ್ನು ದಾಟ್ತಾ ಇದ್ರೆ next level market is having the header till 13,000 level. Okay, so ಇದಾಯ್ತು sir. M&M whether giving a next day support, next day ಏನಾದ್ರು ಟ್ರೇಡ್ ಸಿಗ್ಬೋದು? ಎಸ್, ಮಾರ್ಕೆಟ್ ನಿಂತ್ಕೊಂಡಿರೋದು one of the major level of all time high. So 3200 ಮೇಲೆಗಡೆ ಮಾರ್ಕೆಟ್ ನಿಂತ್ಕೊಳ್ತಾ ಇದ್ರೆ, yes, you can expect the market to go next all time high about 3300 to 400 level. Okay, Titan ಒಂದು ಕ್ಲಾಸಿಕಲ್ ಟರ್ನ್ ಮಾಡಿದೆ, ನೋಡ್ಕೋಬಹುದು. ಓಕೆ, ನಾಲ್ಕೈದು ಕ್ಯಾಂಡಲ್ಗಳನ್ನ ಒಂದೇ ಕ್ಯಾಂಡಲ್ ನುಂಗಾಕ್ಬಿಟ್ಟದೆ ಅಂದ್ರೆ this a complete and best, okay, bullish engulfing pattern here. Okay, ನಾಳೆ ಇನ್ ಕೇಸ್ ಏನಾದರೂ ಮಾರ್ಕೆಟ್, ಓಕೆ, ಈ ಹೈ ಅಂದ್ರೆ ಈ ಅರ್ಲಿಯರ್ ಅಂದ್ರೆ ರೀಸೆಂಟ್ ಲೋವರ್ ಹೈನ ಮಾರ್ಕೆಟ್ ಬ್ರೇಕ್ಔಟ್ ಆಗ್ತಾ ಇದ್ರೆ, this level about 3400 ಮೇಲೆಗಡೆ you expect the market to go till 3513. Okay, so continuation expectation also in TCS here. Okay, market ಇಲ್ಲಿ ಪ್ರತಿ ಸಲ ಬಂದಾಗ ಒಮ್ಮೆ, ಓಕೆ, ವೈಲೆಂಟ್ಲಿ ಅಪ್ಸೈಡ್ ಹೋಗಿದೆ. ಸಿ ಸಿ ಅಂಡ್ ಇಲ್ಲಿ ಸ್ವಲ್ಪ ರಿಜೆಕ್ಷನ್ ಆಗಿತ್ತು. See see, so why can't you ನಾವ್ till 4300 above? So ಇಲ್ಲಿ ಕೂಡ ಸ್ವಿಂಗ್ ಕಂಟಿನ್ಯೂಷನ್ ಕಡುವ ಮಾಡಬಹುದು. Yes, provided you can trade here. So Cipla ಕೂಡ ಒಂದು ಲೆವೆಲ್ ಇದೆ ಮಾರ್ಕೆಟ್ನಲ್ಲಿ, 1550 ಲೆವೆಲ್. ಓಕೆ, ಮಾರ್ಕೆಟ್ ಅಲ್ಲಿ ಟೈಮ್ ಪಾಸ್ ಮಾಡ್ತಾ ಇದೆ ಅಂದ್ರೆ 1550 ಮೇಲೆಗಡೆ ಮಾರ್ಕೆಟ್ ಏನಾದ್ರು ಸರ್ವೈವ್ ಆದ್ರೆ it is going for 1600 level. Okay, and one of the best level targets ನಿಮಗೆ ಈಸಿಲಿ ಕೊಡೋದು ಅಂದ್ರೆ ಟಿವಿ ಸ್ಲ್ಯಾಬ್. ಓಕೆ, ಈ ಬಾಕ್ಸ್ ಒಳಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದೆ. ಇದನ್ನ ಹೋದ ತಿಂಗಳದ ಡಿಸ್ಕಷನ್ ಮಾಡ್ತಾ ಇದ್ವಿ. 6250 ಏನೋ ಬರುತ್ತೆ. ಇದನ್ನ ದಾಟಿದ್ರೆ ಈ ಬಾಕ್ಸ್ ಡಬಲ್ ಟಾರ್ಗೆಟ್ ನೀವು ಮಾಡ್ಕೋತೀರಿ ಅಂತ ಡಿಸ್ಕಷನ್ ಮಾಡಿದ್ವಿ. So we expect market go till 6800 to 7000 level here. Okay, Apollo Hospital ನೋಡ್ಕೊಳ್ಳಿ ಸರ್. ಇದನ್ನ ನಿನ್ನೆ ಬಾಕ್ಸ್ ಅಲ್ಲಿ ಡಿಸ್ಕಷನ್ ಮಾಡಿದ್ವಿ ಅಂಡ್ ಇದು ರಿಟೆಸ್ಟ್ ತರ ಆಗ್ಬಹುದು ಅಂತಾನೆ ಡಿಸ್ಕಷನ್ ಮಾಡಿದ್ವಿ. 7361 ಮಾರ್ಕೆಟ್ ಏನಾಗಿದೆ? ಮಾರ್ಕೆಟ್ ಸಪೋರ್ಟ್ ತಗೊಂಡಿದೆ ಅಂಡ್ ಮೇಲ್ಗಡೆ ಹೋಗಿದೆ, 7420 ಹತ್ರ ಹತ್ರ ಹೋಗಿ ಕುತ್ಕೊಂಡಿದೆ. So provided box double size ಅಂದ್ರೆ you expect market to go till 7600 to 7700 level in the near time target here. Okay, so ಇಷ್ಟೆಲ್ಲ ಡಿಸ್ಕಷನ್ ಮಾಡಿದ್ವಿ. ಓಕೆ, ಇದ್ರೊಳಗಡೆ ಮತ್ತು ಯಾವ ಸ್ಟಾಕ್ಸ್ನ ಆಡ್ ಮಾಡೋದಿದ್ರೆ ಪ್ರೀ ಮಾರ್ಕೆಟ್ ಮಾನಿಟೇಷನ್ ಒಳಗಡೆ ವಿತ್ ಸ್ಟಾಕ್ ಸೆಲೆಕ್ಷನ್ ಶೀಟ್ನ ಅಪ್ಡೇಟ್ ಮಾಡಿ ನಿಮಗೆ ಆನ್ಸರ್ ಕೊಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಓಕೆ, ಇದೇ ಜನವರಿ 10ರಿಂದ ಕ್ಲಾಸಸ್ ನ ಶುರು ಮಾಡೋದ್ರ ಬಗ್ಗೆ ಆಲ್ರೆಡಿ ಅನೌನ್ಸ್ಮೆಂಟ್ ಮಾಡಾಗಿದೆ. ಹಾರ್ಡ್ಲಿ ಒಂದು 7ರಿಂದ 8 ದಿನ ಉಳಿದಿದೆ. ಓಕೆ, ಒಂದು 20 ಜನ ಬಂದ್ರೆ ಸಾಕು, ನಾವು ಕ್ಲೋಸ್ ಮಾಡ್ತೀವಿ. ಇಲ್ಲ, ಓಕೆ, ಅಲ್ಲಿವರೆಗೂ ಓಪನ್ ಇರುತ್ತೆ. ನಾನು okay, whatever the discussion, ನಾನು ಕ್ಲಾಸಿಗೆ ಬರೋದ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಅದನ್ನ ಸ್ಟಾಪ್ ಮಾಡ್ಬಿಡ್ತೀನಿ. ಓಕೆ, ಇಷ್ಟ ಆಗಿದ್ರೆ ಸಿಲೆಬಸ್ ಕಾಪಿ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಸಿಲೆಬಸ್ನ ಡೀಟೇಲ್ ಆಗಿ ಓದ್ಕೊಳ್ರಿ ಅಂಡ್ ಕ್ವೆಶನ್ಸ್ ಕೇಳಿ. ಆಮೇಲೆ ನಿಮಗೆ ಜಾಯ್ನ್ ಆಗ್ಬೇಕು ಅನಿಸಿದ್ರೆ ವಿದೌಟ್ ಎನಿ ಪ್ರೆಷರ್, ನಾವಂತೂ ವಾಪಸ್ ಕಾಲ್ ಕೂಡ ಮಾಡೋದಿಲ್ಲ. ನಿಮಗೆ ಅನ್ಸಿದ್ರೆ ಮಾತ್ರ ನೀವು ಜಾಯ್ನ್ ಆಗಲಿಕ್ಕೆ ಪ್ರಯತ್ನ ಪಡ್ತೀರಿ.
ವಿಡಿಯೋ ಇಷ್ಟ ಆದ್ರೆ ಏನು ಮಾಡ್ತೀರಿ? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.